ಹೊಟಲ ಮಾರಲ ತೊಟ್ಟಲ ಕಟ್ಟೆ ಹಳೆ ಹಂಬಲ ಉಯ್ಯಲ ಎಡೆ ಮುತ್ತಗಳಲ ಬೊತ್ತೆ ಕಟ್ಟೆ ಸೇಬ ಅಳ್ಳಲ ಸೊಟ್ಟೆ ಕಟ್ಟೆ.
ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ, ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ,
ಹೊಟಲ ಮಾರಲ ತೊಟ್ಟಲ ಕಟ್ಟೆ ಹಳೆ ಹಂಬಲ ಉಯ್ಯಲ ಎಡೆ ಮುತ್ತಗಳಲ ಬೊತ್ತೆ ಕಟ್ಟೆ ಸೇಬ ಅಳ್ಳಲ ಸೊಟ್ಟೆ ಕಟ್ಟೆ.
ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ, ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ.
ನೇರ್ಲವೋ ತಡಸುವೋ ಸಗಡವೋ ಸೊಟ್ಟೆವೋ ನೇರ್ಲವೋ ತಡಸುವೋ ಸಗಡವೋ ಸೊಟ್ಟೆವೋ.
ಕಾಯಿ ಬಿಟ್ಟಿರೋದು ನೋಡುನೆ ಹಣ್ಣು ಬಿಟ್ಟಿರೋದು ನೋಡುನೆ, ಕಾಯಿ ಬಿಟ್ಟಿರೋದು ನೋಡುನೆ ಹಣ್ಣು ಬಿಟ್ಟಿರೋದು ನೋಡುನೆ.
ಹೊಟಲ ಮಾರಲ ತೊಟ್ಟಲ ಕಟ್ಟೆ ಹಳೆ ಹಂಬಲ ಉಯ್ಯಲ ಎಡೆ ಮುತ್ತಗಳಲ ಬುತ್ತಿ ಕಟ್ಟೆ ಸೇಬ ಅಳ್ಳಲ ಸೊಟ್ಟೆ ಕಟ್ಟೆ.
ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ, ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ.
ಸೊಟ್ಟೆ ಹಣ್ಣನ್ನ ಬುಡಿಸಿ ತಿಂದು ನೇರಲಣ್ಣನ ಹರಕಿ ತಿಂದು ಸೊಟ್ಟೆ ಹಣ್ಣನ್ನ ಬುಡಿಸಿ ತಿಂದು ನೇರಲಣ್ಣನ ಹರಕಿ ತಿಂದು ಗೇಪುರಣ್ಣನ ಹತ್ತಿಕೆದು.
ಕಾಡಲು ಹೀರೋ ಹಣ್ಣನ ನಂಗ ತಿಂದಳು ನಂಗ ಬದುಕಿತೀನೋ, ಕಾಡಲು ಹೀರೋ ಹಣ್ಣನ ನಂಗ ತಿಂದಳು ನಂಗ ಬದುಕಿತಿ, ಕಾಡಲು ಹೀರೋ ಹಣ್ಣನ ನಂಗ ತಿಂದಳು ನಂಗ ಬದುಕಿತೀನೋ.
ಹೊಟಲ ಮಾರಲ ತೊಟ್ಟಿಲ ಕಟ್ಟೆ ಹಳೆ ಹಂಬಲ ಉಯ್ಯಲ ಎಡೆ ಮುತ್ತಗಳಲ ಬುತ್ತಿ ಕಟ್ಟೆ ಸೇಬ ಅಳ್ಳಲ ಸೊಟ್ಟೆ ಕಟ್ಟೆ.
ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ, ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ.
ಬಿದಿರು ತರತು ಕತ್ತಿರಿ ಮಾಡಿ ಕಾಡೊಳಗೆ ಒಡ್ಡುನ ಬಿದಿರು ತರತು ಕತ್ತಿರಿ ಮಾಡಿ ಕಾಡೊಳಗೆ ಒಡ್ಡುನ ಬಿದಿರು ತರತು ಕತ್ತಿರಿ ಮಾಡಿ ಕಾಡೊಳಗೆ ಒಡ್ಡುನ.
ಅಣ್ಣ ಸುಂಡ ಬಂದರೆ ಸುಮ್ಮನೆ ಹೋಗಿ ಪೂರ್ಣ, ಅಣ್ಣ ಸುಂಡ ಬಂದರೆ ಸುಮ್ಮನೆ ಹೋಗಿ ಪೂರ್ಣ, ಅಣ್ಣ ಸುಂಡ ಬಂದರೆ ಸುಮ್ಮನೆ ಹೋಗಿ ಪೂರ್ಣ.
ಹೊಟಲ ಮಾರಲ ತೊಟ್ಟಿಲ ಕಟ್ಟೆ ಹಳೆ ಹಂಬಲ ಉಯ್ಯಲ ಎಡೆ ಮುತ್ತಗಳಲ ಬುತ್ತಿ ಕಟ್ಟೆ ಸೇಬ ಅಳ್ಳಲ ಸೊಟ್ಟೆ ಕಟ್ಟೆ.
ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ, ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ.
ಗಣೇ ಮತ್ತಿಗೆ ಮಟ್ಟು ಬಿದ್ದು ಜೇನು ಮರಗು ಕೊಕ್ಕೆ ಹಾಕಿ ಗಣೇ ಮತ್ತಿಗೆ ಮಟ್ಟು ಬಿದ್ದು ಜೇನು ಮರಗು ಕೊಕ್ಕೆ ಹಾಕಿ ಗಣೇ ಮತ್ತಿಗೆ ಮಟ್ಟು ಬಿದ್ದು ಜೇನು ಮರಗು ಕೊಕ್ಕೆ ಹಾಕಿ.
ಕಡಿಲು ಮೆಲ್ಲ ಹೋಗುನ ಬಕಲು ಜೇನು ಕೊಡಿನ.
ನಮಸ್ತೆ, ನನ್ನ ಹೆಸರು Anburaj. ನಾ ತಮಿಳುನಾಡು ರಾಜ್ಯದಲ್ಲಿ ಈರೋಡು ಜಿಲ್ಲೆಯಲ್ಲಿ ಅಂದಿಯೂರ್ ಒಂದು ಅಂದಿಯೂರಿಂದ ಊರಿಗೆ ಹತ್ರ ವಾಸ ಮಾಡ್ತಾಯಿದ್ದೀನಿ. ನಾನು ಮೊದಲು ಬಾರಿಗೆ ನನ್ನ ಮಕ್ಕಳಿಗೆ, ನನ್ನ ಕುಟುಂಬಕ್ಕೆ ಒಂದು ಒಳ್ಳೆಯ ಆಹಾರವನ್ನು ಕೊಡಬೇಕು. ವಿಷಪೂರಿತವಾದ ಆಹಾರಗಳನ್ನು, ಕಾ ತರಕಾರಿಗಳನ್ನು ನಾವು ತಿನ್ನಬಾರ್ದು ಹಾಗಂತೇಳಿ ನಾನು ಹುಡುಕಕ್ಕೆ ಶುರು ಮಾಡಿದೆ. ನಾನು ಜೈಲಲ್ಲಿರುವಾಗ ನಾನು ಕೆಲವು ಪುಸ್ತಕಗಳನ್ನು ಓದುವಾಗ ನನಗೆ ಒಂದು ಈ ಆಹಾರದ ಸಮಸ್ಯೆಗಳ ಬಗ್ಗೆ ನನಗೆ ಗೊತ್ತಾಯಿತು. ನನ್ನ ಈ ಈ organic ಅಂಗಡಿ, ಈ ಸ್ಟೋರ್ ನಾನು ಕಳೆದ ಆರು ವರ್ಷಗಳಿಂದ ನಡೆಸ್ತಾ ಬರ್ತಾ ಇದ್ದೀನಿ.
ಇದರಲ್ಲಿ ನಾವು ಉಪ್ಪಿನಕಾಯಿ ಸುಮಾರು ವೆರೈಟಿಗಳು ಮಾಡ್ತೀವಿ. ಕಾಡಲ್ಲಿ ಸಿಕ್ಕುವಂಥ ಕೆಲವು ಹಣ್ಣು, ಗೆಡ್ಡೆಗಳು, ಗೆಣಸು, ಇದರಿಂದ ನಾವು ಮಾಡ್ತಾ ಇದೀವಿ. ಅದರಲ್ಲೆಲ್ಲ ತಮಿಳ್ ಹೆಸರು ಗೊತ್ತಿದೆ ಸರ್ ನನಗೆ, ಬೇರೆ ಕನ್ನಡದಾಗ ಗೊತ್ತಿಲ್ಲ.
ಇಲ್ಲ, ತಮಿಳಲ್ಲಿ ಪರವಾಗಿಲ್ಲ,
ನನ್ನಾರಿಯಲ್ಲಿ ಹೇಳ್ತೀವಿ, ವೆಟ್ಟಿ ಬೇರೆ ಹೇಳ್ತೀವಿ. ಆಮೇಲೆ ಮಾವಿನಕಾಯಿ, ಸಣ್ಣ ಸಣ್ಣ ಮಾವಿನಕಾಯಿಲಿ ಮಾಡ್ತೀವಿ. ಕೆಳಕಾಯಿಂದ ಹೇಳಿ ನಾವು ಈ ಕಡೆ ಒಂದು ಸಿಕ್ಕುತ್ತೆ, ಅದ್ರಲ್ಲಿ ಮಾಡ್ತೀವಿ. ಆಮೇಲೆ ಇರ್ಲಿಕಾಯಲ್ಲಿ ಮಾಡ್ತೀವಿ, ದೊಡ್ಡ ದೊಡ್ಡ ಇರ್ಲಿಕಾಯಿ ಅದರಲ್ಲೂ ಅದರಲ್ಲೂ ಮಾಡ್ತೀವಿ. ಸುಮಾರು ಒಂದು ಹತ್ತು ಹನ್ನೆರಡು ವೆರೈಟಿ ಉಪ್ಪಿನಕಾಯಿ ಮಾಡ್ತಾ ಇದೀವಿ. ಇದರಲ್ಲಿ ಬುಡಕಟ್ಟು ಆದಿವಾಸಿಗಳ ಸೊಸೈಟಿಯಿಂದ, ಸಂಘದಿಂದ ಮಾಡುವಂಥ ಕೆಲವು ಉಪ್ಪಿನಕಾಯಿಗಳು ಕೂಡ ಇಲ್ಲಿ ಇಟ್ಟಿರ್ತೀವಿ. ಆಮೇಲೆ ಈ ರೈಸ್ಗಳನ್ನೇ ಸರ್, ಅವು ಅವಲಕ್ಕಿ ಏನು ಏನು ಹೇಳೋದು ಸರ್?
ಪರವಾಗಿಲ್ಲ. ಅವಲಕ್ಕಿನ ಅವಲಕ್ಕಿ.
ಅವಲಕ್ಕಿ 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 ತಾನೆ. ಇಲ್ಲಿರುವಂಥ ರೈಸ್ಗಳಲ್ಲಿ ಎಲ್ಲನೂ ಅವಳು ಅವಲಕ್ಕಿ ಮಾಡಿದ್ವಿ. ಈಗ ಬ್ಲಾಕ್ ರೈಸ್ ಆಗಲಿ, ಮಿಲ್ಲಟ್ಸಲ್ಲಿ ಮಿಲ್ಲಟ್ಸಲ್ಲಿ ನಾಲ್ಕೈದು ಬಗೆಯ ಮಿಲ್ಲಟ್ಸ್, ಕಂಬು, ಸಜ್ಜೆ, ರಾಗಿ, ಇದರೆಲ್ಲತ್ತಲ್ಲೂ ಕೂಡ ನಾವು ಅವಲಕ್ಕಿಯಾಗಿ ಮಾಡಿದ್ವಿ. ಯಾಕಂದರೆ ಬೆಳಗ್ಗೆ ಶಾಲೆಗೆ ಹೋಗೋರು ಅಥವಾ ಆಫೀಸ್ಗೆ ಹೋಗೋರು ಮತ್ತು ಬೇರೆ ಬೇಗನೆ ಕೆಲಸಕ್ಕೆ ಹೋಗೋರು ಒಂದು ನೀವು ಮಿಲ್ಲಟ್ಸನ್ನು ಅಡುಗೆ ಮಾಡಿದ್ರೆ ತುಂಬ ಲೇಟ್ ಆಗುತ್ತೆ ಹಂಗಂದರೆ ಇದನ್ನು ಇದರಲ್ಲಿ ಬ್ರೇಕ್ಫಾಸ್ಟಿಗಾದಂಥ ಅವಲಕ್ಕಿಗಳು ಮಾಡಿದ್ದೀವಿ. ಅದರಲ್ಲಿ ಕೆಲವು ನೂಡಲ್ಸ್ಗಳು ಕೂಡ ಮಾಡಿದ್ದೀವಿ. ಅದರಲ್ಲಿ ಯಾವುದೇ ಕೆಮಿಕಲ್ಸ್ಗಳಿಲ್ಲದೆ ನಾವು ಗೋಧಿ ಬಳಸ್ಕೊಂಡು ನೂಡಲ್ಸ್ ಮಾಡಿದ್ದೀವಿ ಮಕ್ಕಳಿಗಾಗಿ. ಆಮೇಲೆ ಕಾಡಲ್ಲಿ ಸಿಕ್ಕುವಂಥ ಕಾಡಲ್ಲಿ ಸಿಕ್ಕುವಂಥ ಕೆಲವು ಸಾಂಬ್ರಾಣಿ, ಧೂಪದ ಬತ್ತಿ, ಧೂಪ ಧೂಪದ ಮತ್ತು ಇದೆಲ್ಲನೂ ಕೂಡ ಇಟ್ಟಿದ್ದೀವಿ ಸರ್. ಮಿಲ್ಲೆಟ್ಸನ್ನು ನಾವು ಅದನ್ನು ವ್ಯಾಲ್ಯೂ ಆ್ಯಡ್ ಆಗಿ ಚೇಂಜ್ ಮಾಡಿ ಈಗ ದೋಸೆ ದೋಸೆ ದೋಸೆಗೆ ದೋಸೆ ಮಾಡ್ಕೋಬೋದು. ಇದನ್ನು ಇದ್ರ ಎಲ್ಲನೂ ಮಿಕ್ಸ್ ಆಗಿರುತ್ತೆ. ಬೆಳಗ್ಗೆ ನೀವು ಸ್ವಲ್ಪ ಕಲಸಿ ಒಂದು ಐದು ನಿಮಿಷ ಇಟ್ಟಿದ್ರೆ ಅದನ್ನು ದೋಸೆ ಹಿಟ್ಟಾಗಿ ಬದಲಾಗುತ್ತೆ. ಆಮೇಲೆ ರಾಗಿಲಿ ಮಾಡಿದ್ದೀವಿ, ರಾಗಿ ದೋಸೆ ಹಿಟ್ಟು, ಕಂಬು ದೋ ದೋಸೆ ಹಿಟ್ಟು ಇದೆಲ್ಲ ಮಾಡಿದ್ವಿ. ಮಸಾಲೆ ಇದೆ, ಎಲ್ಲ ಮಸಾಲೆ ಐಟಮ್ ಕೂಡ ನಾವೇ ಮಾಡ್ತೀವಿ. ಎಲ್ಲ ವಸ್ತುಗಳನ್ನು ಕಲೆಕ್ಟ್ ಮಾಡ್ತೀವಿ, ಕಲೆಕ್ಟ್ ಮಾಡ್ಕೊಂಡು ಬಂದು ನಮ್ಮ ಫ್ಯಾಕ್ಟ್ರಿಲಿ ನಾವೇ ಅದರ ಮಸಾಲೆ ಐಟಮ್ ಮಾಡ್ತೀವಿ. ಆಮೇಲೆ ಇಡ್ಲಿ ಪುಡಿ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಇಡ್ಲಿ ಪುಡಿ, ಆ ಥರ ಎಣ್ಣೆಯಲ್ಲಿ ಹಾಕ್ಕೊಂಡು ತಿನ್ನುವಂಥ ಇಡ್ಲಿ ಪುಡಿಗಳಿದೆ, ಸಾಂಬಾರು ಪುಡಿ ಇದೆ, ಅರ್ಶಿನ ಪುಡಿ ಇದೆ. ಕೆಲವು ಮಾಲ್ಟ್ಗಳು ಮಾಡ್ತೀವಿ, malt, carrot malt, beetroot malt, ಅದೇ ಈ ಚಟ್ನಿ ಪುಡಿಗಳಿದೆ, ಚಟ್ನಿ ಪುಡಿಗಳು, ಇಡ್ಲಿ ಪುಡಿಗಳಿದೆ, ಅರ್ಶಿನ ಅರ್ಶಿನ ಪುಡಿಗಳು ಮಾಡ್ತೀವಿ. ಆಮೇಲೆ ಕೆಲವು ಮಾಲ್ಟ್ಗಳು ಮಕ್ಕಳಿಗೆ ನ್ಯೂಟ್ರಿಷನ್ ಮಾಲ್ಟ್ಗಳು ಮಾಡ್ತೀವಿ. ಆಮೇಲೆ ಪಾರಂಪರ್ಯವಾಗಿ ನಾವು ಸಣ್ಣ ವಯಸ್ಸಲ್ಲಿ ಅಂತ ತಿಂದಿರುವಂಥ ಕೆಲವು ಮಿಠಾಯಿಗಳು ಇದೆಲ್ಲ ಇದೆಲ್ಲ ನಾವು ನೋಡೇ ಇರಲಿಲ್ಲ. ನೈಂಟೀಸ್ ನೈಂಟೀಸ್ ಕಿಡ್ಸ್ಗಳಿಗೆ ಗೊತ್ತಾಗುತ್ತೆ ಅದು. ಆ ಥರ ಮಾಡ್ತೀವಿ, ಈ ಥರ ಮಿಠಾಯಿಗಳು ಮಾಡ್ತೀವಿ.
ಎಲ್ಲ ಸಪ್ರೇಟಾಗಿ ತಗೊಳ್ಳಿ.
ಹಾಂ,
ಹ್ಞೂ, ಇದು ಮಾಡ್ಬಿಡಿ.
ಈ ಥರ ಆರೆಂಜ್ ಮಿಠಾಯಿಗಳಿದೆ. ಆಮೇಲೆ ಎಳ್ಳು ಮಿಠಾಯಿಗಳಿದೆ, ಎಳ್ಳು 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 ಮಿಠಾಯಿಸ್ ಇದೆ.
ಕುಕ್ಕೀಸ್ ಇದೆ, ಮಿಲ್ಲೆಟ್ಸಲ್ಲಿ ಮಿಲ್ಲೆಟ್ಸಲ್ಲಿ ಕುಕ್ಕೀಸ್ ಇದೆ. ಇದು ಭಾಳ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಮಕ್ಕಳು ತುಂಬ ಇಷ್ಟವಾಗಿ ತಿಂತಾರೆ ಇದು. ಈಗ ಬೇರೆ ಬೇರೆ ಬ್ರಾಂಡ್ಗಳು ಇದ್ರೂ ಕೂಡ ಇದಕ್ಕೆ ಸ್ವಲ್ಪ ಈಗ ಬೇಡಿಕೆ ಇದೆ. ಮಿಲ್ಲೆಟ್ಸಲ್ಲಿ ನಾವು ಮಾಡ್ತಾ ಇದ್ವಿ. ಇದರಲ್ಲಿ
ಇದೀಗ ಆದಿವಾಸಿ ಬೇಟೆ ನೃತ್ಯ, ಕೊರಳಿನಿಂದ ಬೇಟೆಯಾಡುವಂತಹ ಒಂದು ಸನ್ನಿವೇಶವನ್ನು ರೂಪದಲ್ಲಿ ಈಗ ನೋಡಿ.
ಮಿಲ್ಲೆಟ್ಸಲ್ಲಿ ಇದು ಸ್ನ್ಯಾಕ್ಸ್ ಮಾಡ್ತೀವಿ. ಈಗ ಇದೆಲ್ಲ ಸುಮಾರು ಶಾಲೆ ಮಕ್ಕಳು ಬೆಳಗ್ಗೆ ಸ್ಕೂಲ್ಗೆ ಹೋಗುವಾಗ ತಿಂಡಿಗೆ ತಗೊಂಡು ಹೋಗ್ತಾರೆ. ಇದು ಇದರಲ್ಲಿ ಕಂಬು, ರಾಗಿ, ಸಜ್ಜೆ, ನವಣೆ ಇದರೆಲ್ಲತ್ತಲ್ಲಿ ಕೂಡ ಈ ಥರ ಸಣ್ಣ ಸಣ್ಣ ಉರುಂಡೆಗಳು ಮಾಡ್ತೀವಿ, ಲಾ ಲಾಡು ಥರ ಮಾಡ್ತೀವಿ. ಇದು ಭಾಳ ಚೆನ್ನಾಗಿರುತ್ತೆ, ಮಕ್ಕಳು ಇದನ್ನು ತುಂಬ ಇಷ್ಟವಾಗಿ ಎಲ್ಲಿ ತಗೊಂಡ್ರು ಕೂಡ ನೀವು ಎಣ್ಣೆದ ಗಾಣ ಇಟ್ಟಿರ್ತಾರಲ್ಲ ಅವ್ರ ಹತ್ರ ತಗೊಳ್ಳಿ. ಮತ್ತೆ ಈ ಪರಂಪರೆಯನ್ನು ನಾವು ಮತ್ತೆ ಅವರನ್ನು ಕೈ ಕೈ ನಾವೆಲ್ಲ ಅವರನ್ನು ಕೈ ಬಿಟ್ಟು ಬಿಟ್ಟಿದ್ದೀವಿ. ಎಣ್ಣೆ ಗಾಣ ಎಣ್ಣೆ ಗಾಣ ಸೆಟ್ರುಗಳೇ ಈಗ ಕಾಣೆ ಆಗ್ಬಿಟ್ಟಿದ್ದಾರೆ. ಈಗ ಎಣ್ಣೆ ಗಾಣ ಮಾಡೋರು ಮಾಡೋರ್ಗೆ ನಾವು ಸಪೋರ್ಟ್ ಮಾಡಬೇಕಿದೆ. ಅದು ಎಲ್ಲಿ ಎಣ್ಣೆ ಗಾಣ ಮಾಡಿದ್ರು ಕೂಡ ಅಲ್ಲೇ ಹೋಗಿ ನೀವು ಮೆಟೀರಿಯಲ್ ಇದ್ರೆ ತಗೊಂಡು ಆರಿಸಿ ಎಣ್ಣೆ ತಗೊಬನ್ನಿ, ಇಲ್ಲಾಂದ್ರೆ ಅವ್ರ ಹತ್ರ ಎಣ್ಣೆ ತಗೊಳ್ಳಿ, ಅದು ಪ್ಯೂರ್ ಆಗಿರುತ್ತೆ. ಈಗ ಅಂಗಡಿಯಲ್ಲಿ ಬೇರೆ ಬೇರೆ ಬ್ರಾಂಡ್ಗಳಲ್ಲಿ ಸಿಕ್ಕೋದು ಯಾವುದು ಕೊಬ್ಬರಿಗೆ ಆ ಎಣ್ಣೆಗೆ ಸಂಬಂಧವೇ ಇಲ್ಲ. ಅದು ಬೇರೆ ಕೆಮಿಕಲ್ಸ್, ಅದು ಪೆಟ್ರೋಲಿಯಂ ಪ್ರಾಡಕ್ಟ್, ಅದು ಅದ್ರಲ್ಲಿ ಬರುವಂಥ ಲಾಸ್ಟ್ ಗಲೀಜ್, ಅದು ಅದನ್ನು ಪ್ಯೂರಿಫೈ ಮಾಡಿ ಅದ್ರಲ್ಲಿ ಎಸೆನ್ಸ್ ಹಾಕ್ತಾರೆ. ಅದನ್ನು ಯಾವುದೇ ಕಾರಣಕ್ಕೆ ಬಳಸಬೇಡಿ. ಎಲ್ಲಿ ನಿಮ್ಮ ನಿಮ್ಮ ಏರಿಯಾದಲ್ಲಿ ಖಂಡಿತವಾಗಿ ಇದ್ದೇ ಇರ್ತಾರೆ, ಯಾರೋ ಒಬ್ಬರು ಎಣ್ಣೆ ಗಾಣ ಇಟ್ಟಿರ್ತಾರೆ, ಅವ್ರ ಹತ್ರ ಹೋಗಿ ಎಣ್ಣೆ ತಗೊಳ್ಳಿ. ನೀವು ನೀವು ಬೇಕಾದ್ರೆ ನನ್ನ ಕಣ್ಣು ಮುಂದೆ ನಾನು ಕೊಬ್ಬರಿ ಕೊಡ್ತೀನಿ, ಅಥವಾ ನಿಮ್ಮ ಕೊಬ್ಬರಿ ತೆಗೆದು ನನ್ನ ಕಣ್ಣು ಮುಂದೆ ಆಡಿಸ್ಕೊಡಿ ಅಂತ ಕೇಳಿ. ಆ ಥರ ನೀವು ತಗೊಳ್ಳುವಂಥ ನಮ್ಮ ಆಹಾರವನ್ನು, ಶುದ್ಧವಾದ ಆಹಾರವನ್ನು ನಾವು ಸಿಗಬೇಕಿದ್ರೆ ನಾವು ಅದನ್ನು ಹುಡುಕಾಟ ಮಾಡಲೇಬೇಕಿದೆ. ನಾವು ಹುಡುಕಾಟ ಮಾಡಬೇಕು, ಮಾಡಿದ್ರೆ ಅದು ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಮತ್ತೆ ಈ ಎಣ್ಣೆ ಗಾಣದವರನ್ನು ನಾವು ಮತ್ತೆ ಕೈ ಹಿಡಿದ ಮೇಲೆ ನಾವು ಕರ್ಕೊಬರಬೇಕಾದ ಅವಶ್ಯಕತೆ ಇದೆ. ನಮ್ಮ ಪೀಳಿಗೆ ಆರೋಗ್ಯವಾಗಿರ್ಬೇಕು, ಚೆನ್ನಾಗಿರ್ಬೇಕಂದ್ರೆ ನಾವು ಈ ಹುಡುಕಾಟಗಳನ್ನು ಮಾಡಲೇಬೇಕು. ಎಲ್ಲೇ ಹೋಗಿ ಶಾಪಿಂಗ್ ಮಾಡಾಗ ತೆಗೆದು ಇಟ್ಕೊಂಡು ಬರೋಂಗಿಲ್ಲ. ಎಲ್ಲ ಆಹಾರದಲ್ಲಿಯೂ ನಾವು ಅದನ್ನು ಅದನ್ನು ಗುಣಮಟ್ಟದನ್ನು ಹುಡುಕಿ ನಾವು ತಗೋಬೇಕಾಗುತ್ತೆ. ಇದರಲ್ಲಿ ನಾವು ನ್ಯಾಚುರಲ್ ಶ್ಯಾಂಪುಗಳಿದೆ, ಆಲೋವೆರಾ, ಆಲೋವೆರಾದಲ್ಲಿ ಶ್ಯಾಂಪು ಮಾಡಿದ್ವಿ. ಇಲ್ಲಿ ಭಾಳ ಈ ಬಿಸಿಲು ಕಾಲದಲ್ಲಿ ಭಾಳ ಚೆನ್ನಾಗಿರುತ್ತೆ. ಮತ್ತು ಆಯಿಲ್ ಕೂಡ ನಾವೇ ಕೆಲವು ಹೆರ್ಬಲ್ ಆಯಿಲ್ ಮಾಡ್ತೀವಿ. ಕೂದಲು ಉದುರು ಉದುರು ಹೋಗುತ್ತೆ, ಸಣ್ಣ ವಯಸ್ಸಲ್ಲಿ ಸ್ವಲ್ಪ ಬಿಳಿ ಕೂದಲು ಬರುತ್ತೆ, ಅದಕ್ಕೆಲ್ಲ ನಾವೇ ಆಯಿಲ್ಗಳನ್ನು ಮಾಡ್ತಾ ಇದ್ವಿ. ಅದು ಬಿಟ್ಟರೆ ಮಕ್ಕಳಿಗೆ ಸ್ನಾನ ಮಾಡೋಕ್ಕೆ, ಈಗ ಹುಟ್ಟಿದ ಮಕ್ಕಳಿಗೆ ನಾವೆಲ್ಲ ಸೋಪ್ ಹಾಕ್ತೀವಿ. ಆದರೆ ನಮ್ಮ ಟ್ರೆಡಿಷನಲ್ ಆಗಿ ಕೆಲವು ಹಸಿರು ಕಾಳು ಮತ್ತು ಇದೆಲ್ಲ ಹಾಕಿ ಹಳ್ಳಿಗಳಲ್ಲಿ ಮಾಡುವಂಥ ವಿಧಾನ ಇದೆ. ಅದು ಮಕ್ಕಳು ಹುಟ್ಟಿದ ಮಕ್ಕಳಿಗೆ ಒಂದು ಟೂ ಮಂತ್ಸ್ ಯಾವುದೇ ಬೇರೆ ಕೆಮಿಕಲ್ಸ್ ಏನು ಸೋಪ್ ಏನು ಬಳಸಂಗಿಲ್ಲ. ಇದನ್ನು ನಾವು ನಮ್ಮ ಪಾರಂಪರ್ಯವಾಗಿ ನಮ್ಮ ಊರಲ್ಲಿ ಮಾಡುವಂಥ ಕೆಲವು ವಿಧಾನ, ಅದನ್ನು ಪೌಡ್ರ್ ಮಾಡಿ ಇಟ್ಟಿರ್ತೀವಿ. ಮತ್ತು ರೋಸ್ ವಾಟರ್ ರೋಸ್ ವಾಟರ್ ಇದೆ, ಸೋಪುಗಳಿದೆ, ನ್ಯಾಚುರಲ್ ಸೋಪ್ಗಳಿದೆ, ಫೇಸ್ ವಾಶ್ ಇದೆ. ಮತ್ತು ಕೈ ಕೈಯಲ್ಲಿ ಜಾಯಿಂಟ್ ಪೇಯ್ನ್ ಮತ್ತು ಇದೆಲ್ಲ ಇದ್ದರೆ ಅದಕ್ಕೆ ಸುಮಾರು ಈ ಥರ ತೈಲಗಳೆಲ್ಲ ಇಟ್ಟಿದ್ವಿ.
ತಗೊಳ್ಳೋ ಜೊತೆಗೆ ಇಲ್ಲಿ ಬೇರೆ ಒಂದು ಎಕ್ಸ್ಪೀರಿಯನ್ಸ್ ಪಡೀತಾರೆ. ಯಾ ಯಾಕೆ ಈ ಕಾನ್ಸೆಪ್ಟ್ ನಿಮ್ಗೆ ಬಂತು?
ಫಸ್ಟೇ ಈ ಅಂಗಡಿ ನಾನು ಶುರು ಮಾಡುವ ಶುರು ಮಾಡೋಕ್ಕೆ ಮುಂಚೆ ನನಗೆ ಒಂದು ದೊಡ್ಡ ಕನಸು ಇತ್ತು. ನಮ್ಮ ನಾವೆಲ್ಲರೂ ಕೂಡ, ನಮ್ಮ ಗೆಳೆಯರು ನಮಗೆಲ್ಲ ಕೂಡ ಒಂದು ದೊಡ್ಡ ಕನಸಿತ್ತು. ಹೆಂಗೆಂದರೆ organic ಉತ್ಪತ್ತಿ ಅಥವಾ organic ಅಂಗಡಿ ಅಂದರೆ ಅದೊಂದು ದೊಡ್ಡ ಮೇಲ್ ಮೇಲ್ದಟ್ಟು ವರ್ಗದವ್ರಿಗೆ ಮಾತ್ರ ಅನಿಸುತ್ತೆ, ಸಾಮಾನ್ಯವ್ರು ಬಂದಲ್ಲಿ ತಗೊಳಕ್ಕಾಗೋದಿಲ್ಲ, ಅಲ್ಲಿ ರೇಟ್ ದುಬಾರಿ ದುಬಾರಿಯಾಗಿರುತ್ತೆ, ಆ ಥರ ಎಲ್ಲ ಇತ್ತು. ನನ್ನ ಅಂಗಡಿಯಲ್ಲಿ ಸುಮಾರು ಫಿಲ್ಮ್ ಸ್ಟಾರ್ಸ್ಗಳು ಕೂಡ ಈಗ ತಗೊಳ್ತಾರೆ. ಆದರೆ ಅದು ನನಗೆ ಹೆಮ್ಮೆಯಾದ ವಿಚಾರ ಅಲ್ಲ. ಇಲ್ಲಿ ಸಾಮಾನ್ಯ ಗಾರೆ ಕೆಲಸ ಮಾಡೋರು, ಒಂದು ರೈತರು, ಇಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡೋರು, ಆಟೋ ರಿಕ್ಷಾ ಓಡಿಸೋರು, ಅವರು ಕೂಡ ನಮ್ಮ ಅಂಗಡಿಯೊಳಗೆ ಬಂದು ಅವ್ರು ಬೇಕಾದಂತ ತಗೊಂಡು ಹೋಗ್ತಾರೆ. ಅದು ನನಗೆ ಭಾಳ ಖುಷಿಯಾದ ವಿಚಾರ. ಯಾಕಂದರೆ ಒಳ್ಳೆ ಶಕ್ತಿ ಇರೋರು ತನ್ನ ಆಹಾರಕ್ಕಾಗಿ ಅವ್ರು ಎಷ್ಟು ದೂರ ಬೇಕಾದ್ರೂ ಹುಡ್ಕೊಂಡು ಹೋಗಿ ತಗೋಬೋದು. ಆದರೆ ಈ ಸಾಮಾನ್ಯರು, ರೈತರು ಅಥವಾ ಸಣ್ಣ ಕೂಲಿಕಾರರು, ಅವರುಗಳಿಗೆ ಅವರೇ ಈ ಈ ದೇಶ ಕಟ್ಟೋರು, ಅವರೇ ದುಡಿಯೋರು. ಹಾಗೆ ಅವರು ಆರೋಗ್ಯವಾಗಿರ್ಬೇಕು, ಅವರು ಒಳಗೆ ಬರಬೇಕು ಈ ಅಂಗಡಿ ಒಳಗೆ ಅಂತೇಳಿ ನಮ್ಗೆ ಒಂದು ಕನಸಿತ್ತು. ಅದು ಹಾಗೆ ಸ್ವಲ್ಪ ಸ್ವಲ್ಪ ನಾವು ಅದನ್ನು ಬೆಳೆಸ್ತಾ ಬರ್ತಾ ಇದೀವಿ. ಇನ್ನೊಂದು ಏನಂದರೆ, ಯಾವುದೇ ಕೆಲಸದನ್ನು ಕೂಡ ಅದೊಂದು ಒಂದು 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 ಆರ್ಟ್ ಫಾರ್ಮ್ಲಿ ಮಾಡಬೇಕಂತ ನನಗೊಂದು ಒಂದು ಕಲ್ಪನೆಯನ್ನು ನನಗೆ ರಂಗಭೂಮಿ ಕಟ್ಕೊಟ್ಟಿತ್ತು. ಏನೇ ಕೆಲಸ ಮಾಡಿದ್ರು ಕೂಡ ಅದರಲ್ಲೊಂದು ಶಿಸ್ತು ಇರಬೇಕು, ಅದರಲ್ಲೊಂದು ಒಂದು ಒಂದು ಆರ್ಟ್ ಇರಬೇಕು ಅದರೊಳಗೆ. ಹಾಗೆ ಅಂತ ನಾನು ಜ ನಾನು ಸುಮಾರು ವರ್ಷ ಜೆ ರಂಗಭೂಮಿಯಲ್ಲಿ ಕೆಲಸ ಮಾಡೋದ್ರಿಂದ ಅದರ ಇನ್ಸ್ಪೈರ್ ಆಗಿ ನನ್ನ ಅಂಗಡಿ ಕೂಡ ಹೇಗಿರ್ಬೇಕಂತೇಳಿ ನನಗೆ ಸ್ವಲ್ಪ ಕಲ್ ಕಲ್ಪನೆ ಐತಿ. ಇದು ನಾವೇ ಕೂತ್ಕೊಂಡು ವರ್ಕ್ ಮಾಡಿರೋದು, ಇದು ಯಾರೋ ಬೇರೆ ಇದೆಲ್ಲ ನಮ್ಗೆ ಹೇಗೆ ಬೇಕಿತ್ತೋ ಹಾಗೆ ನಾವು ಕೂತ್ಕೊಂಡು ನಮ್ಮ ವರ್ಕ್ ಮಾಡ್ಕೊಂಡಿದ್ವಿ. ಏ ಅದು ಒಂದು ವಸ್ತು ಎಷ್ಟು ನಮ್ಮ ಹತ್ರ ಇರೋ ವಸ್ತುಗಳು ಗುಣಮಟ್ಟವಾಗಿದ್ರು ಕೂಡ ಅದು ಆ ಅಟ್ಮಾಸ್ಫಿಯರ್ ಕೂಡ ಅದರಲ್ಲಿ ದೊಡ್ಡ ಕೆಲಸ ಮಾಡ್ತಾರೆ ನನಗೆ ಅನಿಸುತ್ತೆ. ಹಾಗೆ organic ಸ್ಟೋರ್ ಅಂದರೆ ನೀವು ಬರೀ ಒಂದು ಇಟ್ಕೊಂಡು ಒಂದು ಸೂಪರ್ ಮಾರ್ಕೆಟ್ ಸ್ಟೈಲಲ್ಲಿ ಎಲ್ಲ ರ್ಯಾಕ್ ಹೊಡೆದು ತಗೊಂಡು ಹಂಗೆ ಮಾಡೋದಲ್ಲ. ಅದು ಅದು ಈ ಜಾಗ ಕೂಡ ಈ ಈ ಲ್ಯಾಂಡ್ಸ್ಕೇಪ್, ನಾವು ನಿಂತಿರೋ ಲ್ಯಾಂಡ್ಸ್ಕೇಪ್ ಕೂಡ ಅದಕ್ಕಾದಂಥ ಮೂಡ್ ಕ್ರಿಯೇಟ್ ಮಾಡುವಂಥ ಸ್ಥಳವಾಗಿ ಇರಬೇಕಂತೇಳಿ ನಾನು ಅಂದ್ಕೊಂಡೆ. ಹಂಗಾಗಿ ಆ ಥರ ನಾವು ಮಾಡಿದ್ವಿ.
ಮುಂದಿನ ಯೋಜನೆ ಹೇಳಿದ್ರಲ್ಲ, ಈಗ ಬ- ಬ- ಬೇರೆ ಕಡೆ ಮಾಡಬೇಕು ಅಂತ ಮುಂದಿನ ಕನಸು.
ಇಲ್ಲ, ಏನ ನಮ್ಮ ಕನಸು ಏನಂದರೆ, ಈಗ ಆಲ್ರೆಡಿ ನಮ್ಮ ಅಂಗಡಿಯಿಂದ ನಾವು ಇಲ್ಲಿ ಬುಡಕಟ್ಟು ಮತ್ತು ರೈತರ ಜೊತೆಗೆ ಕೆಲಸ ಮಾಡುವ ಈ ವ್ಯಾಪ್ತಿಯೊಳಗಿಂದ ನಾವು ಈಗ ಆರೇ ಸುಮಾರು ತಮಿಳುನಾಡು, ಕರ್ನಾಟಕ ಅಲ್ಲಿ ಒಂದು ಆರೇಳು organic ಶಾಪ್ಗಳಿಗೆ ನಾವು ಮೆಟೀರಿಯಲ್ ಕೊಡ್ತಾ ಇದ್ವಿ. ನಾವು ಒಂದು ಇದನ್ನು ಇಲ್ಲಿಂದ ಚೆನ್ನೈ, ಕೊಯಮತ್ತೂರು ಎರಡು ಕಡೆ ಒಂದು ಬ್ರಾಂಚ್ ಹಾಕ್ಬೇಕಂತ ಹೇಳಿ ಅನ್ಕೊಂಡಿದ್ವಿ. ಈ ನಮ್ಮ ಕೆಲಸವನ್ನು ಗುರುತಿಡಿದ agriculture ಡಿಪಾರ್ಟ್ಮೆಂಟಲ್ಲಿ ನಮ್ಮ ಕೆಲಸಕ್ಕಾಗಿ ಅವರು ಒಂದು ಅರವತ್ತು ಲಕ್ಷ ರೂಪಾಯಿ ನಮಗೆ ಲೋನ್ ಸ್ಯಾಂಕ್ಷನ್ ಮಾಡಿದ್ದಾರೆ. ನಮ್ಮ ಹತ್ರ ಇರುವ ಫ್ಯಾಕ್ಟ್ರಿ ಸಣ್ಣದಾಗಿದೆ. ಈಗ ಫ್ಯಾಕ್ಟ್ರಿಯನ್ನು ನಾವು ಎಕ್ಸ್ಟೆಂಡ್ ಮಾಡ್ತೀವಿ. ಎಕ್ಸ್ಟೆಂಡ್ ಮಾಡಿದ ಮೇಲೆ ಖಂಡಿತಾಗಿ ನಾವು ನಮ್ಮ ಬೇರೆ ಬೇರೆ ಕಡೆ ಇದನ್ನು ತ ತಗೊಂಡು ಹೋಗ್ಬೇಕು, ಇದು ಎಲ್ಲರನ್ನು ಕೂಡ ಬಳಸಬೇಕು. ಮತ್ತು ಅದರ ಜೊತೆಗೆ ನಾನು ಬೇರೆ ಕಡೆ ಈ ಅಂಗಡಿಯನ್ನು ವಿಸ್ತರಣೆ ಮಾಡ್ತೀನಿ ಅಂದರೆ ನಾವು ರೈತರನ್ನು ಕೂಡ ನಾವು ಹೆಚ್ಚಾಗಿ ಇದರಲ್ಲಿ ಇನ್ವಾಲ್ವ್ ಮಾಡಬೇಕಾಗತ್ತೆ. ಅದಕ್ಕಾದಂಥ ಕೆಲಸಗಳನ್ನು ಮಾಡ್ತಾ ಇದೀವಿ.
ಒಂದು ಈಗಿನ ಯುವಕರಿಗೆ ಈ organic ಶಾಪ್ ಮಾಡಬೇಕು ಅಂತ ಆಸೆ ಇರುತ್ತೆ, ಅವ್ರಿಗೆ ನೀವೇನು ಹೇಳ್ತೀರಿ, ಏನು ಮಾರ್ಗದರ್ಶನ ಕೊಡ್ಬೋದು?
organic ಶಾಪ್ ಮಾಡಬೇಕೆಂದ್ರೆ ಒಂದು ಅಂಗಡಿ ಇಟ್ಕೊಳ್ಳೋದು ಮಾತ್ರ ಸಾಧ್ಯವಿಲ್ಲ. ನೀವು ರೈತರ ಹತ್ರ ಹೋಗಲೇಬೇಕಿದೆ. ಆ ರೈತರ ಹತ್ರ ರೈತರನ್ನು ನೀವು ಕೈ ಹಿಡಿದು ಕರ್ಕೊ ಬಂದಿಲ್ಲದ್ರೆ ಈ ಕೆಲಸ ಮಾಡೋಕ್ಕಾಗೋದೇ ಇಲ್ಲ. ಈಗ ಎಲ್ಲ ಕಂಪನಿಗೆ ಕೆಲಸ ಮಾಡುವಂಥ ರೈತರುಗಳಾಗಿ ಬದಲಾಗಿದ್ದಾರೆ. ಅವರೆಲ್ಲ ನಮ್ಮ ಪಾರಂಪರ್ಯ ಆಹಾರ ಪದ್ಧತಿ ಉತ್ಪತ್ತಿ ಉತ್ಪತ್ತಿಗೆ ಅವರನ್ನು ಕರ್ಕೊಬರ್ಬೇಕಾಗತ್ತೆ. ರೈತರ ಜೊತೆಗೆ ಕೆಲಸ ಮಾಡಬೇಕು. ನೀವು ಫಸ್ಟ್ ಅಂಗಡಿ ಇಡಬೇಕಿದ್ರೆ ಈ ನೀನು ಸುತ್ತಮುತ್ತ ಇರುವಂಥ ರೈತರು, ಸಣ್ಣ ಕೈಗಾರಿಕೆ, ಕುಡಿ ಕೈಗಾರಿಕೆ, ಇದು ಯಾರು ಇದ್ದಾರೆ, ಯಾರ ಹತ್ರ ಈ ನಾಲೆಜ್ ಇದೆ, ಇದನ್ನು ಅವರೆಲ್ಲ ಒಗ್ಗೂಡಿಸಿದ್ರೆ ಮಾತ್ರ ಇದು ಸಾಧ್ಯವಾಗುತ್ತೆ. ಬರೀ ಈ ಸೂಪರ್ ಮಾರ್ಕೆಟ್ ಸ್ಟೈಲಲ್ಲಿ ನಾವು ಕೂತ್ಕೊಂಡ ಜಾಗದಲ್ಲಿ ಫೋನ್ ಮಾಡಿದ್ರೆ ಮೆಟೀರಿಯಲ್ ಬರುತ್ತೆ ಅಥವಾ ನಾವು ಒಂದು ಅಂಗಡಿ ಮಾಡಿಬಿಡ್ಬೇಕು, ಅದು ಸಾಧ್ಯವೇ ಇಲ್ಲ. ಇದರಲ್ಲಿ ಹಂಗೆ ಮಾಡಿದ್ರು ಕೂಡ ಅದು ಮೋಸ ಆಗುತ್ತೆ. ಮೋಸ ಆಗುತ್ತೆ ಅಂದರೆ ನಾವು ಮೋಸ ಮಾಡ್ತೀವಿ ಸೊಸೈಟಿಗೆ. ನಾವು ಹಂಗೆ ಮಾಡಬಾರ್ದು. ರೈತರು, ಬುಡಕಟ್ಟು, ಸುತ್ತ ಸುತ್ತಮುತ್ತ ಇರುವಂಥ ಸಣ್ಣ ಕೈಗಾರಿಕೆ, ಗುಡಿ ಕೈಗಾರಿಕೆ ಇವರೆಲ್ಲ ಸೇರಿಸ್ಕೊಂಡು ಇದು ಕಟ್ಟಬೇಕಾದ ಅವಶ್ಯಕತೆ ಇದೆ. ಹಂಗೆ ಏನಾದರೂ ಯಾರು ಇದನ್ನ ಬಗ್ಗೆ ಕೆಲಸ ಮಾಡ್ತೀನಿ ಅಂದರೂ ಕೂಡ ನನ್ನ ಹತ್ರ ಬಂದರೆ ನನ್ನ ಹತ್ರ ಇರೋ ಅನುಭವ ಮತ್ತು ನನ್ನ ಹತ್ರ ಇರೋ ನಾಲೆಜ್ಗಳನ್ನು ಅವ್ರ ಹತ್ರ ನಾನು ಖಂಡಿತ ಶೇರ್ ಮಾಡ್ತೀನಿ. ಹೆಂಗೆ ನನ್ನ ಅಕ್ಕ ಅವರು, ನಾನು ಇವರು ಸೇರಿ ಫಸ್ಟ್ ಈ ಕಾನ್ಸೆಪ್ಟ್ ಒಳಗೆ ನಾವು ಇಬ್ಬರೇ ಬಂದಿರೋದು.
ಈಗ ಇವ್ರು
ಆಮೇಲೆ ಬೇರೆ ಬೇರೆ ಹುಡುಗರುಗಳು, ರೈತರುಗಳು, ಬೇರೆ ಬೇರೆ ಜನ ಇದ್ರ ಜೊತೆ ಸೇರಿಸ್ಕೊಂಡಿದ್ವಿ. ಈ ಆರು ವರ್ಷದಿಂದ ನಾನು ಇವರು ಸುಮಾರು ಇದರಲ್ಲಿ ವರ್ಕ್ ಮಾಡ್ತಾ ಇದ್ವಿ. ನಮ್ಮಿಬ್ಬರಿಗೂ ಬೇರೆ ಬೇರೆ ರೀತಿಯಲ್ಲಿ ಜಗಳನೂ ಬರುತ್ತೆ ಇದರಲ್ಲಿ ನಿರ್ವಾಹದಲ್ಲಿ. ಆದರೂ ಕೂಡ ನಮ್ಮ ಇಬ್ಬರು ಜಗಳನು ಇದರ ಸುತ್ತಮುತ್ತ ಇದರ ಬೆಳವಣಿಗೆಗಾಗಿಯೇ ಇರುತ್ತೆ. ಅಕ್ಕ, ಅವ್ರ ಹೆಸರು ಅನಿತಾ.
ಅವರು ಅವರು.
ಇಲ್ಲ, ಇವರು ಶಿಕ್ಷಕರು. ಕೆಲಸ ಶಾಲೆ ಬಿಟ್ಟೆ ನೇರ ಉಳಿದ ನೇರ ಪೂರ್ತಿ ಅವರ ಆಲೋಚನೆ ಪೂರ್ತಿ ಅಲ್ಲಿ ಇರುತ್ತೆ. ನಮ್ಮ ಮಾಡಿರುವ ಎಲ್ಲ ಕೆಲಸಗಳನ್ನು ಕೂಡ ಅಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಪ್ರೇಮಕ ಬಂತು. ನಾವು ಅಂಗಡಿ ಶುರು ಮಾಡುವಾಗ ಫಸ್ಟ್ ನಮಗೆ ಯಾಕೆಂದ್ರೆ ಇಬ್ಬಿ ಬಕ ಹೋಗೋಣ. ಇವ್ರ ಹೆಸರು ಪ್ರೇಮಕ ಅಂತ. ಇವರು ಒಂದು ಹನ್ನೆರಡು ಹದಿಮೂರು ಕಿಲೋಮೀಟ್ರಿಂದ ಬಸ್ ಹತ್ತಿ ನಮ್ಮ ಅಂಗಡಿಗೆ ಬರ್ತಾರೆ. ನಾವು ಅಂಗಡಿ ಶುರು ಮಾಡಿದ ಒಂದು ಆರು ತಿಂಗಳು, ಒಂದು ಆರು ತಿಂಗಳಿಂದ ನಮ್ಮ ಜೊತೆಗೆ ಇದ್ದಾರೆ. ಈ ಅಂಗಡಿಯಲ್ಲಿ ನಮಗಿಂದ ಎಲ್ಲ ಎಲ್ಲೆಲ್ಲಿ ಏನಿದೆ ಎಷ್ಟಿದೆ ಅದಂದ್ರೆ ನಾಲೆಜ್ ಕೂಡ ಯಾಕಾಗಿರುತ್ತೆ. ಬರೀ ಇಲ್ಲಿ ಕೆಲಸ ಮಾಡೋರಾಗಿ ಇಲ್ಲಿ ಇಲ್ಲ ಯಾರು ಕೂಡ. ನಾ ಅಂಗಡಿ ಅಂಗಡಿ ಸಂಬಂಧವಾಗಿ ಒಂದು ಬುಕ್ ಇದೆ, ಫೀಡ್ಬ್ಯಾಕ್ ಮಾಡ್ತಾರೆ. ಅದ್ರಲ್ಲಿ ಸುಮಾರು ಜನ ಇಲ್ಲಿ ಕೆಲಸ ಮಾಡೋದ್ರ ಬಗ್ಗೆ ಹೇಳ್ತಾರೆ. ಇಲ್ಲ, ನಾನು ಯಾವತ್ತೂ ಕೂಡ ಎಲ್ಲಿ ಕೂಡ ನಾನು ಯಾವ ಅಂಗಡಿ ಯಾವ ಸ್ಥಳಕ್ಕೆ ಹೋದ್ರು ಕೂಡ ಇಂಥ ಜನ ನಾನು ನೋಡಿಲ್ಲ, ಹಂಗೆ ಅವ್ರು ನಡ್ಕೊಳ್ತಾರೆ ಅಂತಾರೆ. ಈ ಅಂಗಡಿಗಳು ಪೂರ್ತಿ ನಾವು ಅಕ್ಕ ಏನಾದ್ರು ಪರ್ಚೇಸ್ ಬೇರೆ ಬೇರೆ ಕಡೆ ಎಲ್ಲಾದ್ರು ಹೋದ್ರು ಕೂಡ ಅದು ಕಂಪ್ಲೀಟ್ ಇವರೇ ನೋಡ್ಕೊಳ್ತಾರೆ. ಇದು ಪಾಪ ಇವರು ಹೊಸಬರಾಗಿ ಬಂದಿದ್ದಾರೆ. ತಮಿಳ್ ಅಂತ ಈ ಪಾಪ ಕೆಲಸ ಮಾಡ್ತಾರೆ. ಇನ್ನು ಇಬ್ಬರು ಇನ್ನೂ ಬಂದಿಲ್ಲ, ಇವತ್ತು ರಜಾ. ಒಂದು ಐದು ಜನ ಇದರಲ್ಲಿ ಕೆಲಸ ಮಾಡ್ತಾರೆ ಸರ್. ಸುಮಾರು ಈ ಅಂಗಡಿನ ಬೆಳವಣಿಗೆಯಲ್ಲಿ ಇವರುಗಳು ಪ್ರಮುಖವಾದಂಥ ಪಾತ್ರಗಳಿದೆ. ಈ ಕೆಲಸದಿಂದ ಈ ಅಂಗಡಿಗೆ ಹಿಂದೆ ಒಂದು ಸುಮಾರು ಒಂದು ನೂರೈವತ್ತು ಜನಕ್ಕೆ ಮೇಲೆ ಕೆಲಸ ಮಾಡ್ತಾರೆ. ನೂರೈವತ್ತು ಜನ ಕೆಲಸ ಮಾಡಿದ್ರೆ ಈ ಥರ ಒಂದು ಅಂಗಡಿಯನ್ನು ನಾವು ರನ್ ಮಾಡ್ಬೋದು. ಅದು ನೀವು ಪ ನೀವು ಇದನ್ನು ಕಂಪ್ಲೀಟ್ ಆಗಿ organic ಇಂದ ಇಲ್ಲಿ ನಾವು ಹೇಳ್ಬೋದು.